ಎಲ್ಲ ಸಮಸ್ತ ವೀಕ್ಷಕರಿಗೂ SAI KRISHNA channel ವತಿಯಿಂದ ನವರಾತ್ರಿಯ ಶುಭಾಶಯಗಳು ಹಾಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ದೇವಿ ಮಹಾತ್ಮೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ದಿನದಂದು ಅದರ ಪೀಠಿಕೆ ಬಗ್ಗೆ ವಿವರಣೆಯನ್ನು ನೀಡ್ತಾ ಇದ್ದೀನಿ. ಶ್ರೀ ದೇವಿ ಮಹಾತ್ಮೆಯ ಪಾರಾಯಣ ತುಂಬ ಫಲಪ್ರದಕವಾಗಿದೆ. ಶರನ್ನವರಾತ್ರಿ, ಹುಣ್ಣಿಮೆ, ಅಮಾವಾಸ್ಯೆ, ಶುಕ್ರವಾರ, ಪೌರ್ಣಿಮೆ ಬಂದಾಗ ದುರ್ಗಾ ಸಪ್ತಶತಿ, ಚಂಡಿಕಾ ಪಾಠ, ದೇವಿ ಮಹಾತ್ಮೆಗಳನ್ನು ಪಾರಾಯಣ ಮಾಡಿದರೆ ಸಕಲಾಭೀಷ್ಟಗಳು ದೊರೆಯುವುದರಲ್ಲಿ ಸಂಶಯವೇ ಇಲ್ಲ. ದೇವಿಯ ಮಹಾತ್ಮೆ ಅನಂತವಾಗಿದೆ, ಅಪಾರವಾಗಿದೆ ಮತ್ತು ವರ್ಣಾತೀತವಾಗಿದೆ. ಲಲಿತ ಸಹಸ್ರನಾಮ, ಸಪ್ತಶತಿ ಹಾಗೂ ಸಾವಿರಾರು ಶ್ಲೋಕಗಳಲ್ಲಿ ವರ್ಣಾತೀತವಾದ ದೇವಿಯ ಮಹಿಮಾತಿಶಯಗಳನ್ನು ಕೆಲವೇ ಅಧ್ಯಾಯಗಳಲ್ಲಿ ಹಿಡಿದಿಡುವುದು ಸಾಗರವನ್ನು ಬೊಗಸೆಯಲ್ಲಿ ಹಿಡಿದಂತೆ ಅಸಾಧ್ಯ ಕೆಲಸವಾಗಿದೆ. ಹಿಂದೆ ಮೂಲ ಸಂಸ್ಕೃತ ಶ್ಲೋಕಗಳ ಪಾರಾಯಣ, ಅರ್ಥ ವಿವರಣೆ ಎಲ್ಲರಿಗೂ ತಿಳಿಯುತ್ತಿತ್ತು. ಈಗ ಸಂಸ್ಕೃತ ಭಾಷೆಯ ತಿಳುವಳಿಕೆಯ ಅಭಾವ, ಮೂಲ ಶ್ಲೋಕಗಳ ತಾಂತ್ರಿಕ ಗಂಭೀರತೆ, ಆಳವಾದ ಅರ್ಥ, ಈ ಎಲ್ಲ ಕಾರಣಗಳಿಂದ ಆಡುನುಡಿ ಕನ್ನಡದಲ್ಲಿ ಇದನ್ನು ಪ್ರಸ್ತುತಪಡಿಸಬೇಕಾಗಿದೆ. ಕನ್ನಡ ಪದ್ಯಗಳಲ್ಲಿಯೂ ದೇವಿ ಮಹಾತ್ಮೆಯನ್ನು ಚಿದಾನಂದ ದೂತರು ರಚಿಸಿದರು. ಇದರ ಆಧಾರ ಕಾಳಿಕಾ ಪುರಾಣವಾಗಿದೆ. ದುರ್ಗಾ ಸಪ್ತಶತಿಯು ಕಾಳಿಕಾ ಪುರಾಣಗಳ ಕಥಾಭಾಗ ಒಂದೇ ಆಗಿದೆ, ಆದರೆ ವರ್ಣನಾ ರೀತಿಯು ಬೇರೆಯಾಗಿದೆ. ಇಲ್ಲಿ ಸರಳ ಕನ್ನಡ ಗದ್ಯದಲ್ಲಿ ದೇವಿಯ ಮಹಾತ್ಮೆಯನ್ನು ನಿರೂಪಿಸಲಾಗಿದೆ. ಕತೆಗೆ ಲೋಪ ಬಾರದಂತೆ ಮಹಿಮಾ ಭಾಗವನ್ನು ವಿವರಿಸಲಾಗಿದೆ. ಪಾರಾಯಣದ ಅನುಕೂಲಕ್ಕಾಗಿ ಅಧ್ಯಯನಗಳಲ್ಲಿ ದೇವಿ ಮಹಾತ್ಮೆಯನ್ನು ನಿರೂಪಿಸಲಾಗಿದೆ. ಈ ಗ್ರಂಥದ ಪಾರಾಯಣದಿಂದ ಆಸಕ್ತಿ ಮಾಶಯ, ದೈಹಿಕ ಮಾನಸಿಕ ಬಾಧೆಗಳನ್ನು ನಿವಾರಣೆಯಾಗಿ ಇಂದು ಅನಗತ್ಯವಾದ ಮಾನಸಿಕ ನೆಮ್ಮದಿಯು ಎಲ್ಲರಿಗೂ ದೊರೆಯುವಂತೆ ದೇವಿಯು ಅನುಗ್ರಹಿಸುವುದರಲ್ಲಿ ಸಂಶಯವೇ ಇಲ್ಲ. ಶ್ರೀದೇವಿಯು ಸಕಲರಿಗೂ ಶುಭ ತರಲಿ ಎಂದು ಪ್ರಕಾಶರ ಶ್ರಮ ಸಾರ್ಥಕವಾಗಲೆಂದು ನಾವು ಹಾರೈಸೋಣ. ಧನ್ಯವಾದಗಳು. ಯಾರಿಗೆಲ್ಲ ಈ ಪೀಠಿಕೆ ಅಧ್ಯಾಯವು ಇಷ್ಟವಾಗಿದೆಯೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ದೇವಿ ಪುರಾಣದ ಮುಂದಿನ ಅಧ್ಯಾಯಗಳನ್ನು ಪ್ರತಿದಿನವೂ ನಾನು ಒಂದೊಂದೇ ಹಾಕ್ತಾ ಬರ್ತೀನಿ. ಸೊ ನೋಡಿ, ಯಾರೆಲ್ಲ ಅಧ್ಯಾಯ ಓದೋಕ್ಕಾಗ್ತಾ ಇಲ್ವೋ ಅವರು ಇದನ್ನು ಕೇಳಿಸ್ಕೊಳ್ಳೋದ್ರಿಂದಲೂ ಸಹ ದೇವಿಯ ಆಶೀರ್ವಾದವನ್ನು ನೀವು ಪಡೆದುಕೊಳ್ಬೋದು. ಎಸ್ ಅಂತ ಆದರೆ ಕಮೆಂಟಲ್ಲಿ ಓಂ ದುಮ್ ದುರ್ಗಾಯ ನಮಃ ಅಂತ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆದಷ್ಟು ಎಲ್ಲ ವಿಡಿಯೋಗಳನ್ನು ನೀವು ಕ್ಷಣ ಮಾತ್ರದಲ್ಲೇ ನೋಡುವ ಹಾಗೆ ನೋಟಿಫಿಕೇಷನ್ ನಿಮಗೆ ಅಲರ್ಟ್ ಆಗುತ್ತೆ. ಧನ್ಯವಾದಗಳು.